ನಮಸ್ತೆ, ನಾನು ಲಾವಣ್ಯ ಅಂತ. ನಂಜನಗೂಡು ತಾಲೂಕು ಚಿಂಚನಹಳ್ಳಿ ಗ್ರಾಮದ ನಿವಾಸಿ. ನಮ್ಮ ಮನೆಯವರಾದ ಗುರುಪ್ರಸಾದ್ ಅವರು ಚಿಂಚನಹಳ್ಳಿ ಗ್ರಾಮದಲ್ಲಿ ಪೋಸ್ಟ್ ಆಫೀಸಲ್ಲಿ 1 ಲಕ್ಷ ಸಮ್ ಅಶ್ಯೂರ್ಡ್ RPL 1550 ರೂಪಾಯಿ ಕಟ್ಟೋ ಥರ 3 ತಿಂಗಳು ನಾವು ಕಟ್ಟಿರೋದು. ಅನಿರೀಕ್ಷಿತ ನಿಧನ ಹೊಂದಿದ್ರು ಅವರು ಒಂದು ವರ್ಷದ ಹಿಂದೆ. ಅದಕ್ಕೆ ನಾವು ದುಡ್ಡು ಅಮೌಂಟ್ ಬರುತ್ತೋ ಬರಲ್ವಾ ಅಂತ ತಿಳ್ಕೊಂಡಿದ್ವಿ. ಮೂರೇ ಕಂತು ನಾವು ಕಟ್ಟಿದ್ದು, ಜಾಸ್ತಿನೂ ಕಟ್ಟಿರಲಿಲ್ಲ. ಆವಾಗ ಅಂಚೆ ಕಚೇರಿಯವ್ರಿಗೆ ನಾವು ವಿಷಯ ತಿಳಿಸಿದ್ವಿ. ಆವಾಗ ಅವರು ಖುದ್ದಾಗಿ ನಮ್ಮ ಗ್ರಾಮಕ್ಕೆ ಬಂದು ವಿಚಾರಣೆ ಮಾಡಿ ನಮ್ಮ ಹತ್ರ ದಾಖಲಾತಿಗಳನ್ನೆಲ್ಲ ಕೇಳಿದ್ರು. ನಾವು ಎಲ್ಲ ದಾಖಲಾತಿಗಳನ್ನು ಒದಗಿಸ್ಕೊಟ್ವಿ. ಅದನ್ನು ವಿಚಾರಣೆ ಮಾಡಿ ನಮಗೆ 1 ಲಕ್ಷ ಸಮ್ ಅಶ್ಯೂರ್ಡ್ ಜೊತೆ ಬೋನಸ್ಸು 8619 ಬರೋ ಥರ ಒಟ್ಟು 1,08,619 ಚಿಲ್ಲರೆ ಒಟ್ಟು ಅಷ್ಟನ್ನು ನನ್ನ ಅಕೌಂಟ್ಗೆ ಜಮಾ ಮಾಡಿದ್ದಾರೆ. ನಮ್ಗೆ ತುಂಬ ಉಪಯೋಗ ಆಗಿದೆ. ನನಗಿಬ್ಬರು ಹೆಣ್ಮಕ್ಳಿರೋದ್ರಿಂದ ಇದು ಬಂದಿರೋದು ತುಂಬ ಅನುಕೂಲವಾಗಿದೆ ನನಗೆ. ಇವಾಗ ನೀವು ಮುಂದೆ ನಾವು ಈ ಥರ RPL ಕಟ್ಟಬೇಕು ಅಂತಂದರೂ ನೋಡಿ, ನಾನು ಕಟ್ತಾಯಿದ್ದೀನಿ, ನೀವು ಕಟ್ಟಿ. ಮುಂದೆ ಇದು ತುಂಬ ಉಪಯೋಗ ಆಗುತ್ತೆ. ಮುಂದೆ ಮಕ್ಕಳಿಗಾದರೂ ಏನಕ್ಕಾದ್ರೂ ಉಪಯೋಗ ಆಗುತ್ತೆ. ನಾವು ತೀರೋದ್ರೆ ಬರುತ್ತೆ ಆ ಥರ ಏನೂ ಅಲ್ಲ. ನಾವು ಚೆನ್ನಾಗಿದ್ರೂ ತಗೋಬೋದು ಅಮೌಂಟು. ಅನಿರೀಕ್ಷಿತ ಈ ಥರ ನಮ್ಮ ಮನೆಯವ್ರ ಥರ ಆದ್ರೂ ನಿಮಗೆ ಅಮೌಂಟು ಸಿಗುತ್ತೆ. ಯಾವುದೇ ಥರ ಇದಿಲ್ಲ, ಮೋಸ ಇಲ್ಲ ಇದರಲ್ಲಿ. ನಮಗೆ ಬಂದಿರೋದ್ರಿಂದ ಸಾಕ್ಷಿ ನನ್ನ ಹತ್ರನೇ ಇದೆ. ಆದ್ದರಿಂದ ನಂಜನಗೂಡು ಅಂಚೆ ಇಲಾಖೆಯವ್ರಿಗೆ ತುಂಬ ಧನ್ಯವಾದಗಳು ನಮ್ಗೆ ಇದನ್ನು ಒದಗಿಸ್ಕೊಟ್ಟಿದ್ದಕ್ಕೆ.